ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಈ ಸಲ ಸ್ವಲ್ಪ ಸ್ಪೆಷಲ್ಲಾಗೇ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಮನೆಗೆ ಹೊಸ TV ಬಂದಿತ್ತು, ಹಾಗಾಗಿ ಖುಷಿ ಸ್ವಲ್ಪ ಜಾಸ್ತಿಯೇ ಇತ್ತು. ಇದಕ್ಕಿಂತನೂ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಏನಂದರೆ, ನನ್ನ ಮಗನ ಮೊದಲ ದೀಪಾವಳಿ ಇದು. ಲಾಸ್ಟ್ ಇಯರ್ ನಾನು ಪ್ರೆಗ್ನೆಂಟ್ ಇದ್ದೆ. ಸೊ ಅವನು ಹೊಟ್ಟೆನಲ್ಲಿ ಆರಾಮಾಗಿದ್ದ. ಈ ಸಲ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಅವನು ಕೂಡ ನಮ್ಮ ಜೊತೆ ದೀಪಾವಳಿಗೆ ಇದ್ದಾನೆ. ಇಲ್ಲಿ ನಾವು TV ನೋಡೋದಕ್ಕೆ ಅಂತ ಬಂದಿದ್ವಿ. ಮಂಡ್ಯದಲ್ಲಿ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಅಂತಿದೆ, ಅಲ್ಲಿಗೆ ಬಂದಿದ್ವಿ. ಲಾಸ್ಟ್ ಟೈಮ್ ನಾನು ನಿಮ್ಗೆ ಹೇಳಿದ್ದೆ, ಏನೋ ತೊಗೊಳಕ್ಕೆ ಹೋಗಿದ್ವಿ, ಬಟ್ ತಗೊಳ್ಳದೆ ಬಂದ್ವಿ ಅಂತ. ಸೊ MI ಸ್ಟೋರಲ್ಲಿ ನೋಡಿದ್ವಿ, ಬಟ್ ಅದು ಬೇಡ ಅಂತ ಅಂದ್ಕೊಂಡು ಈ ಸಲ ಸೋನಿ TVನ ನಾವು ತೊಗೊಂಡಿದ್ದೀವಿ. ಇದು ಅಕ್ಟೋಬರ್ 19ನೇ ತಾರೀಕು ಭಾನುವಾರ ನಾವು TV ನೋಡೋದಕ್ಕೆ ಅಂತ ಹೋಗಿದ್ವಿ. ಆಗಲೇ ಸಂಜೆ ಆಗಿಬಿಟ್ಟಿತ್ತು, 8 ಗಂಟೆ ಆಗಿಬಿಟ್ಟಿತ್ತೇನೋ ಹೆಚ್ಚು ಕಡಿಮೆ. ಸೊ ಇವಾಗ ನಾವು ಫೈನಲ್ ಮಾಡೋದಕ್ಕೆ ಅಂತ ಯಶು ನನ್ನ ಕರ್ಕೊಂಡು ಹೋಗಿದ್ರು, ಯಾವ್ದು ಬೇಕು ಫೈನಲ್ ಆಗಿ ಅಂತ. ಅವರೇ ಎಲ್ಲ ಡಿಸೈಡ್ ಮಾಡಿರ್ತಾರೆ ಯಾವ TV ಚೆನ್ನಾಗಿರುತ್ತೆ, ಕ್ಲಾರಿಟಿ ಮತ್ತು ಎಷ್ಟು ಇಂಚಸ್ ಬೇಕು, 4K quality ಇದೆಲ್ಲ ನೋಡಿರ್ತಾರೆ. ಬಟ್ ನಮ್ಮ ಕೈಯಲ್ಲಿ ಒಂದು ಸಲ ಅಸ್ತು ಅನಿಸ್ಬಿಟ್ರೆ ಅವರು ಸಮಾಧಾನ ಅಲ್ವಾ, ಹಾಗಾಗಿ ನೋಡೋದಕ್ಕೆ ಅಂತ ಹೋಗಿದ್ವಿ. ಇಲ್ಲಿ 2-3 TV play ಮಾಡಿಬಿಟ್ಟು ಬಿಟ್ಟಿದ್ರು, ಯಾವುದು ಚೆನ್ನಾಗಿ ಕಾಣುತ್ತೆ ಅಂತ ನೋಡೋದಕ್ಕೆ ಅಂತ. ಇದೊಂದಿತ್ತಲ್ಲ ಈ ಕಡೆ ಫಸ್ಟ್ ಒಂದು ರನ್ ಆಗ್ತಿದೆ ನೋಡಿ, ಸಿಂಗಲ್ TV. ಈ ಕಡೆ ಈ ಕಾರ್ ಬಂತಲ್ಲ ಚಂದನ್ ಶೆಟ್ಟಿ ಅವ್ರದ್ದು. ಸೊ ಇದು ನಮ್ಮ TV ಆಗಿರುತ್ತೆ. ಅಲ್ಲೇ ಫಿಶ್ ಟ್ಯಾಂಕ್ ಇತ್ತು, ಪಾಪು ಅದನ್ನೇ ನೋಡ್ಕೊಂಡು ಆಟ ಆಡ್ತಾ ಇದ್ದ. ಅದನ್ನು ಕನ್ಫರ್ಮ್ ಮಾಡ್ಬಿಟ್ಟು ಬಂದ್ವಿ ನಾವು ಹಬ್ಬಕ್ಕೆ ತೊಗೊಂಡು ಬರೋಣ ಅಂತ. ಸೊ ಇದು ನಮ್ಮ ಫೈನಲ್ ಆಗಿ ನಮ್ಮ ಮನೆಗೆ ಈ ಸಲ ದೀಪಾವಳಿ ಹಬ್ಬಕ್ಕೆ ಅಂತ ಬಂದಿರೋ ಹೊಸ ಸದಸ್ಯರು. ಇನ್ನು ಇದು ನೆಕ್ಸ್ಟ್ ಡೇ ಸೋಮವಾರ. ಸ್ವಲ್ಪ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕಾಗಿತ್ತು, ದಿನಸಿಗಳು ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ನನಗೂ ಮನೇಲಿ ಇದ್ದಿದ್ದು ಬೋರ್ ಆಗ್ತಾಯಿತ್ತು ಅಂದ್ಬಿಟ್ಟು ಸ್ವಲ್ಪ ಡಿಮಾರ್ಟ್ ಕಡೆ ಹೋಗಿ ಬರೋಣ ಅಂದ್ಕೊಂಡು ಹೊರಟ್ವಿ. ಎಲ್ಲರೂ ರೆಡಿಯಾಗಿದ್ದೀವಿ, ನಾನು, ಪಾಪು, ಯಶು, ಲಿರೀಶಾ ಎಲ್ಲ ರೆಡಿ ಆಗಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಇದೊಂದು ಡ್ರೆಸ್ಗೆ ಮೆಟೀರಿಯಲ್ನ ಕಟ್ ಮಾಡಿ ಇಟ್ಟಿದ್ದೆ, ಏನೋ ದಬಾಕ್ಬಿಡ್ತೀನಿ ಅಂತ, ಬಟ್ ಸ್ಟಿಚ್ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಭುಜ ಪೇಯ್ನ್ ಬಂದುಬಿಡ್ತು. ಮನೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಹಬ್ಬದ ಕ್ಲೀನಿಂಗ್ ಅದು ಇದು ಅಂತ, ಅದನ್ನ ಸ್ಟಿಚ್ ಮಾಡೋದಕ್ಕೆ ಆಗಲಿಲ್ಲ. ಅದನ್ನು ಸೈಡಿಗೆ ಇಟ್ಬಿಟ್ಟು ರೆಡಿಮೇಡೇ ಹಾಕೊಳ್ಳೋಣ ಅಂತ ಫೈನಲಾಗಿ ಡಿಸೈಡ್ ಮಾಡಿಕೊಂಡು ಇವಾಗ ನಾವು ಡಿಮಾರ್ಟ್ಗೆ ಅಂತ ಹೊರಟಿದ್ದೀವಿ.
ಬರೇ.
ಈಗ ಹೋಯ್ತಿದ್ದೀವಿ.
ಹೆಲೋ ಗೈಸ್, ಚಿನ್ನು ಅವರು ಬ್ಯಾಗ್ನ ಒಳಗಡೆ ತಗೊಂಡೋಗಕ್ಕೆ ಬಿಡಲ್ಲ. ಇದು ತಗೋ, ಇದೆರಡು ಬ್ಯಾಗ್ ತಗೋ, ಅದು ಬೇಡ,
ಯಾಕೆ?
ಇದೆರಡು ಇಟ್ಕೊ, ಮಡ್ಸ್ಕೊಂಡು ನೀಟಾಗಿ. ಅಲ್ಲಿ ಒಳಗಡೆ ತಗೊಂಡೋಗಕ್ಕೆ ಬಿಡಲ್ಲ ಬ್ಯಾಗ್ನ ಅವರು, ಸುಮ್ಮನೆ ಯಾಕೆ ತಗೊಂಡೋಗೋದು?
ಇದು ಒಳಕ್ ಮಾಡಿಕೊಂಡಾರ.
ಹಾಂ, ಇದೆರಡು ತಗೊಂಡು ಪಾಪ, ಡಿಕ್ಕಿ ಕೊಡು. ಅದು ಬೇಡ ಮನೆ, ಇದು ಬೇಡ, ನಡಿ.
ಇದಿಲ್ಲ ಇಲ್ಲ.
ಹಾಂ, ಅಲ್ಲೇ ಇರಲಿ.
ನಂಗೆ ಪೇಂಟಿಂಗು ಎರಡೇ ಸಾಕು.
ಹಾಂ ಸರಿ, ಹಾಂ ಸರಿ. Hey guys, welcome back to my channel. ಇವತ್ತು ಹಬ್ಬ ನಾಳೆ ಅನ್ನಂಗೆ ನಾವಿವತ್ತು ಶಾಪಿಂಗ್ ಹೊರಟಿದ್ದೀವಿ ಡಿಮಾರ್ಟ್ಗೆ. ಸೋಮವಾರ ಇವತ್ತು. ಸಿಕ್ಕಾಪಟ್ಟೆ ಕೆಲಸ ಇತ್ತು ಬೆಳಗ್ಗೆಯಿಂದ, ಅದು ಇದು ಮಾಡ್ತಾನೇ ಇದ್ದೀನಿ. ಆ್ಯಂಡ್ ಫೈನಲಿ ಇವಾಗ ನಾವು ಹೋಗ್ತಿದ್ದೀವಿ. ಸುಮಾರು ದಿನ ಆಯಿತು ಹೊರಗಡೆ ಹೋಗ್ಬಿಟ್ಟು, ನನಗೂ ಮನೇಲಿ ಇದ್ದು ಇದ್ದು ಬೋರ್ ಆಗ್ತಿತ್ತು, ಹಾಗಾಗಿ ಹೋಗ್ತಾಯಿದ್ದೀವಿ. ಆ್ಯಂಡ್ ಒಂದು ರೌಂಡು ಬಟ್ಟೆಗಳು ಕೂಡ ವಾಶ್ಗೆ ಹಾಕಿದ್ದೀನಿ, ರನ್ ಆಗ್ತಿದೆ ಮಿಷಿನು. ಇವಾಗ ನಾವು ಹೋಗ್ತಾ ಇದ್ದೀವಿ. ಇನ್ ಕೇಸ್ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡಿ. ಡಿಮಾರ್ಟ್ ನಿಯರ್ ಬೈ ಇದೆ, ಸ್ವಲ್ಪ ದೂರ ಸಿಟಿಯಿಂದ ಆಚೆ ಇದೆ ಅಷ್ಟೇ. ಹೋಗ್ತಾ ಇದ್ದೀವಿ. ಯಶು ಮತ್ತು ಪಾಪುಗಳೆಲ್ಲ ಕೆಳಗಡೆ ಹೋದರು, ನಾನೀಗ ಹೊರಡ್ತೀನಿ. ಓಂ ನಮಃ ಶಿವಾಯ, ಶಿವಾಯ. ಇನ್ನು ಲಿರೀಶಂಗೆ 4 ದಿನ ರಜಾ ಕೊಟ್ಬಿಟ್ಟಿದ್ರು. ಅವಳನ್ನಂತೂ 4 ದಿನ ಹಿಡಿಯೋದು ನನಗೆ ಹರಸಾಹಸ ಆಗೋಯಿತು. 4 ದಿನ ನನಗೆ 4 ವಾರ ಆದಂಗೆ ಆಗೋಯಿತು. ಇನ್ನೇನು ಮಾಡೋದು, ಅವಳು ಪಾಪುಗಂತೂ ಸುಮ್ಮನೆ ಕಾಟ ಕೊಡ್ತಾ ಇರ್ತಾಳೆ, ಜೊತೆಗೆ ನನ್ನ ಕೈಲಿ ಬೈಸ್ಕೋತಾಳೆ, ಇದೆಲ್ಲ ಆಗ್ತಿದೆ. ಇನ್ನು ನನಗೆ ಲಿರೀಶಂಗೆ ಸ್ವಲ್ಪ ಸಾಂಬಾರಿತ್ತು, ಬಂದು ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಪಾಪುಗೆ ಬಂದು ರಾಗಿ ಸರಿ ಅಥವಾ ಅಕ್ಕಿ ಸರಿ ಏನಾದರೂ ಮಾಡಿ ತಿನ್ನಿಸ್ಬಿಟ್ಟು, ಪಾಪು ಹೆಂಗಿದ್ರು ಬೆಳಗ್ಗೆಯಿಂದ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಬಂದ ತಕ್ಷಣ ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾನೆ. ನಾನು ಸ್ವಲ್ಪ ಮನೆಯಲ್ಲಿ ಹೆಂಗೆ ಅಂದರೆ ಕ್ಲೀನಿಂಗ್ ಆಗಿರುತ್ತೆ, ಬಟ್ ಚಲಾಪಿಲಿ ಆಗಿಬಿಟ್ಟಿರುತ್ತೆ ವಸ್ತುಗಳು. ಇವರು ತಗೊಳ್ತಾರೆ, ಆಟ ಆಡ್ತಾರೆ, ಅದೆಲ್ಲ ಅಲ್ಲಲ್ಲೇ ಹಾಕಿರ್ತಾರೆ. ಅದನ್ನೆಲ್ಲ ಎತ್ತಿ ಕ್ಲೀನ್ ಮಾಡಬೇಕು. ಮತ್ತು ನಮ್ಮ ಯಾವಾಗಲೂ ಎನಿ ಟೈಮ್ ಗೆಸ್ಟ್ಗಳು ನಮಗೆ ಪಾತ್ರೆಗಳು ಬರ್ತಾ ಇರ್ತಾರೆ ಸಿಂಕಿಗೆ, ಅದೆಲ್ಲನೂ ವಾಶ್ ಮಾಡಬೇಕಿತ್ತಲ್ವ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪಾಪು ಮಲ್ಕೋತಾನಲ್ಲ ಮಾಡ್ಬೋದು ಅಂತ ನಾನು ಪ್ಲ್ಯಾನ್ ಮಾಡಿದ್ರೆ ಎಲ್ಲ ಉಲ್ಟಾ ಆಗೋಯ್ತು. ಪಾಪು ಅಂತೂ ನಿದ್ದೆನೇ ಮಾಡಲಿಲ್ಲ ಸರಿಯಾಗಿ, ಸಂಜೆವರೆಗೂ ನಿದ್ದೆ ಮಾಡಲಿಲ್ಲ. ನಾನು ಇನ್ನೇನು ಮಾಡೋದು, ಅವನು ಅಂದರೆ ಮಲಗಿಸ್ಬಿಟ್ಟು ಎದ್ಮೇಲೆ ಸ್ನಾನ ಮಾಡ್ಸೋಣ ಅವ್ನಿಗೆ ಅಂದ್ಕೊಂಡಿದ್ದೆ, ಬಟ್ ಇವನು ಮಲ್ಕೋತಾನೆ ಇಲ್ಲ ಅಂದ್ಬಿಟ್ಟು ಅವನಿಗೆ ಫಸ್ಟು ಸ್ನಾನ ಮಾಡಿಸಿ ಅವ್ನು ಫೀಡ್ ಮಾಡಿಸಿ ಮಲಗಿಸಿದ ಮೇಲೆ ಅವನು ಚೆನ್ನಾಗಿ ನಿದ್ದೆ ಮಾಡ್ದ. ಹೆಂಗಿದ್ರು ಮಲ್ಕೋತಾನಲ್ವ, ಈಗ ಚೆನ್ನಾಗಿ ಸ್ನಾನ ಮಾಡಿದ್ದಾನೆ ಅಂದ್ಬಿಟ್ಟು ಆಮೇಲೆ ನಾನು ಮನೆಯೆಲ್ಲ ಒರೆಸಿ ಸ್ನಾನ ಮುಗಿಸಿ ದೇವ್ರ ದೀಪ ತೊಳೆದು ಪೂಜೆ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ಡಿಮಾರ್ಟಲ್ಲಿ ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ ಸರಿಯಾಗಿ, ಹಾಗಾಗಿ ಸುಮ್ಮನೆ ಅಲ್ಲಿ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡೆ. ಲಿರೀಶಾ ಆಗಲೇ ಹೊಸ ಟಾಯ್ ಹಿಡ್ಕೊಂಡು ನಿಂತಿದ್ಲು, ಇದು ಬೇಕು ಅಂತ, ಬಟ್ ನಾವು ನೆಕ್ಸ್ಟ್ ಟೈಮ್ ತೊಗೊಡ್ತೀವಿ ಬಾ ಅಂದ್ಬಿಟ್ಟು ಕರ್ಕೊಂಡು ಬಂದುಬಿಟ್ವಿ. ಸಂಜೆ ನೋಡಿ ತುಂಬ ಖುಷಿಯಾಯಿತು ನನಗೆ ಈ ಥರ ಪೂಜೆ ಮಾಡಿದ್ಮೇಲೆ. ಸೊ ಬಾಗಿಲಿಗೆ ದೀಪನ ಇವತ್ತೇ ಇಟ್ಟಿದ್ದೆ, ಸೋಮವಾರ ಸಂಜೆನೇ. ಎಲ್ಲ ವಾರ ಎಲ್ಲ ಆಗಿತ್ತಲ್ವ, ಪೂಜೆ ಎಲ್ಲ ಮುಗಿಸಿದ್ದಾಗಿತ್ತು. ದೀಪ ಇಡೋಣ ಅಂದ್ಬಿಟ್ಟು ಇದು ಯಶುಗೆ ಕಂಪ್ನಿಯಿಂದ ಗಿಫ್ಟ್ ಕಳಿಸಿದ್ರು, ಆ ಒಂದು ದೀಪಗಳಾಗಿರುತ್ತೆ ಇದು. ಸೊ ದೀಪನ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ಏನೋ ಒಂಥರ ಖುಷಿ ಆಗ್ತು ನನಗೆ ಇದೆಲ್ಲ ಪೂಜೆ ಮಾಡಿದ ಮೇಲೆ. ನಾವು ಮೊದಲೇ ಕೇಳಬೇಕಾ ಪೂಜಾರಮ್ಮ ಅಂತಾರ. ಸೊ ಪೂಜೆ ಎಲ್ಲ ಮಾಡಿ ಮುಗಿಸಿ ಊಟಕ್ಕೆ ನಾನಿವತ್ತು ಪಲಾವ್ ಹಾಗೆಯೇ ಬೋಂಡ ಮಾಡಿದ್ವಿ. ಸೊ ನಾನು ಪಲಾವ್ ಮಾಡಿದ್ದೆ, ಯಶು ಬೋಂಡ ಮಾಡಿದರು. ಸೊ ಹಬ್ಬದ್ದು ಒಂಥರ ಊಟ ಹಾಗೇ ಹೋಯಿತು. ಇನ್ನು ಸೋಮವಾರ ನಾನು ನೀಟಾಗೆಲ್ಲ ಪೂಜೆ ಮಾಡಿದ್ದೆ. ನೆಕ್ಸ್ಟ್ ಡೇ ಮಂಗಳವಾರನೂ ಅಮಾವಾಸ್ಯೆ ಇತ್ತಲ್ವ, ಹಾಗಾಗಿ ಅಂದರೆ ನಮ್ಮ ಕಡೆ 3 ಡೇಸ್ ಕೂಡ ಹಬ್ಬ ಮಾಡ್ತಾರೆ. ಕೆಲವರು ಅಮಾವಾಸ್ಯೆಯಿಂದ ಮಾತ್ರ ಲೆಕ್ಕ ತಗೋತಾರೆ. ಹಾಗಾಗಿ ಅಮಾವಾಸ್ಯೆ ಮಂಗಳವಾರ ಇತ್ತಲ್ಲ, ಅವತ್ತಿನ ದಿನ ಯಶು ಪೂಜೆ ಮಾಡ್ತಾಯಿದ್ರು. ಎಲ್ಲ ರೆಡಿಯಾಗಿತ್ತಲ್ವ, ಜಸ್ಟ್ ಸಿಂಪಲ್ಲಾಗಿ ಹೂ ಚೇಂಜ್ ಮಾಡಿಬಿಟ್ಟು ಅವರು ಪೂಜೆ ಮಾಡ್ತಾಯಿದ್ರು. ಇನ್ನು ನಾನು ಅಡುಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೆ. ಸ್ವಲ್ಪ ಅನ್ನ ಸಾಂಬಾರು ಮಾಡಿ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆ ಕಡೆ ನಾನು ಬ್ಯುಸಿ ಇದ್ದೆ. ಈ ಕಡೆ ನನ್ನ ತಮ್ಮ ವೀಡಿಯೋ ಮಾಡ್ತಾಯಿದ್ದ ಯಶು ಇದು ಮಾಡಬೇಕಾದ್ರೆ. ಇಲ್ಲಿ ನಿನ್ನೆ ಏನಾಯ್ತಂದರೆ ನನಗೆ ಹಸುದು ಸಗಣಿ ತರೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಎಲೆ ಇಟ್ಬಿಟ್ಟು ಅದ್ರ ಮೇಲೆ ದೀಪಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಇವತ್ತು ಸ್ವಲ್ಪ ಸಗಣಿ ಎಲ್ಲ ತರಿಸ್ಬಿಟ್ಟು ಅದ್ರ ಮೇಲೆ ತಾನೇ ದೀಪ ಇಡಬೇಕು. ಹಾಗಾಗಿ ಕೆಳಗಡೆ ದಾಸವಾಳದ ಎಲೆ ಇಟ್ಬಿಟ್ಟು ಸಗಣಿ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಯಶು ದೀಪನ ಇಡ್ತಾ ಇದ್ದಾರೆ. ಜೊತೆಗೆ ಆಯುಧ ಪೂಜೆಯಲ್ಲಿ ನಾನು ಸರಸ್ವತಿ ಪೂಜೆ ಮಾಡಿರಲಿಲ್ಲ, ಮೀನ್ಸ್ ಬುಕ್ಸ್ ಇಟ್ಟು ಪೂಜೆ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಲಿರಿಷನ್ದು ಬುಕ್ಸು, ಪೆನ್ಸಿಲ್, ಎರೇಸರ್ ಅಥವಾ ಶಾರ್ಪ್ನರ್ ಇದೆಲ್ಲ ಇಟ್ಟಿದ್ದೆ. ಜೊತೆಗೆ ನನ್ನ ಟ್ರೈಪೋಡ್ಗೂ ಕೂಡ ಯಶು ಪೂಜೆ ಮಾಡೇ ಇರಲಿಲ್ಲ. ಅವರು ಬಂದು ಇಟ್ಟಿದ್ದಾರೆ, ಬಟ್ ಅದಕ್ಕೆ ಅರ್ಶಿನ ಕುಂಕುಮ ಏನೂ ಹಚ್ಚೇ ಇರಲಿಲ್ಲ. ಹಾಗಾಗಿ ನಂಗೆ ಯಾಕೋ ಸಮಾಧಾನ ಆಗಿರಲಿಲ್ಲ. ಸೊ ಟ್ರೈಪೋಡ್ಗಳೆಲ್ಲ ಮಿಷಿನ್ ಮೇಲೆ ಇಟ್ಬಿಟ್ಟು ಮತ್ತೆ ಮಿಷಿನ್ಗೂ ಕೂಡ ಇನ್ನೊಂದು ಸಲ ಎಲ್ಲ ಪೂಜೆ ಮಾಡಿದ್ದಾಯಿತು. ಇವತ್ತು ಸರಸ್ವತಿ ಪೂಜೆ, ನಂದು ಹೊಲಿಗೆ ಮಿಷಿನ್ ಜೊತೆಗೆ ನನ್ನ ಟ್ರೈಪೋಡ್ಗಳಿಗೂ ಕೂಡ ಪೂಜೆ ಮಾಡಿಸಿದ್ವಿ. ಹಾಗೆ ನನಗೆ ಈ ಸಲ ಮನೇಲೆಲ್ಲ ದೀಪ ಇಡಬೇಕಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಒಂದೆರಡು ಸಲ ಈ ಕ್ಯಾಂಡಲ್ ಬರುತ್ತಲ್ಲ ಬಟ್ಲು ಥರ, ಅದನ್ನು ಇಟ್ಟು ಮಾಡಿದ್ದೆ. ಬಟ್ ಈ ಸಲ ತುಂಬ ಕಡೆ ಇಡಬೇಕಂತ ಅಂದ್ಕೊಳ್ತಾ ಇದ್ದೆ. ಜೊತೆಗೆ ಈಗೆಲ್ಲ ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಬದಲು ವಾಟರ್ದು ದೀಪ ಬಂದಿದೆಯಲ್ಲ ಇವಾಗ, ಆಗಲೇ 1-2 ವರ್ಷದಿಂದ ಅಂದ್ಕೊಳ್ತಾ ಇದ್ದೀನಿ ಅದನ್ನ ತರಿಸ್ಬೇಕು ತೊಗೊಬೇಕು ಅಂತ. ಬಟ್ ಒಂದು ಸಲ ಆರ್ಡ್ರ್ ಹಾಕಿದ್ದೆ, ಬಟ್ ಅದು ಬರಲೇ ಇಲ್ಲ, ಏನೋ ಆಗಿ ಕ್ಯಾನ್ಸಲ್ ಆಗೋಯ್ತು ಆರ್ಡರು. ಸೊ ಹಂಗಾಗಿ ಆ ಸಲ ಆರ್ಡ್ರ್ ಮಾಡಲೇ ಇಲ್ಲ. ಮತ್ತು ಈ ಸಲನಾದರೂ ತರ್ಸೋಣ ಅಂತ ಅಂದ್ಕೊಂಡ್ನಾ, ಅದು ಮತ್ತೆ ಆರ್ಡ್ರ್ ಮಾಡೋದು ಮರೆತ್ಕೊಂಡೆ ನಾನು. ಲಾಸ್ಟ್ ಮಿನಿಟಲ್ಲಿ ನೋಡಿದೆ, ಅದು ಹಬ್ಬದ ಟೈಮಲ್ಲಿ ಬರುತ್ತೆ ಅನ್ನೋ ಇದಿರಲಿಲ್ಲ. ಹಾಗಾಗಿ ಈ ಸಲನೂ ಆರ್ಡ್ರ್ ಮಾಡಲಿಲ್ಲ. ಹಾಗೆ ಯಶು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊರಗಡೆ ಹೋದರು ಶ್ರೀ ಸಾಯಿ ಕಡೆ. ಸ್ವಲ್ಪ ಟಿವಿ ಎಲ್ಲ ತರಬೇಕಾಗಿತ್ತಲ್ವ, ಇವತ್ತೇ ತೊಗೊಂಬರೋಣ ಅಂತ ಹೋದರು. ಸೊ ತಂದರು ಕೂಡ, ಅದನ್ನು ತೊಗೊಂಬರ್ತಾ ಇದ್ದಾರೆ. ನಾನು ಸ್ವಲ್ಪ ಆತ್ರ, ಹಿಂಗಿದ್ರೂ ಪೂಜೆ ಮಾಡಿದ್ದೀರಲ್ಲ ಅದಕ್ಕೂ ಪೂಜೆ ಮಾಡಿಬಿಡಿ, ಓಪನ್ ಮಾಡಿಬಿಡಿ ಅಂತ. ಬಟ್ ಅವರು ಬೇಡ ಬಿಡು, ನಾಳೆ ಎಲ್ಲ ಸ್ವಲ್ಪ ಸೆಟ್ ಮಾಡೋದಕ್ಕೆ ಬರ್ತಾರಲ್ಲ ಟಿವಿನ ಗೋಡೆಗೆ ಹಾಕೋದಕ್ಕೆ, ಸೊ ಅವರು ಬಂದಾಗ ಆವಾಗಲೇ ಓಪನ್ ಮಾಡಿದ್ರಾಯ್ತು ಅಂತ ಹಾಗೆ ಇಟ್ಟರು.
ತಂದುಬಿಟ್ಟು ಒಂಥರ ಏನೋ ಖುಷಿ ಅಲ್ವಾ, ಮನೆಗೆ ಹೊಸ ವಸ್ತು ಬಂದರೆ ಎಲ್ಲರ ಮುಖದಲ್ಲೂ ಸ್ಮೈಲ್ ಇತ್ತು. ಆಮೇಲೆ ಇದು 43 ಇಂಚಸ್ದು, ನಮ್ಮದು ಈ ಸಲ ಫಸ್ಟ್ ಇದ್ದಿದ್ದು 32 ಇಂಚಸ್ಸು. ನಾನು ಲಾಸ್ಟ್ ಟೈಮ್ MI ಸ್ಟೋರಲ್ಲಿ 32 ಇಂಚಸ್ ತೊಗೊಳೋಕ್ಕೆ ಅಂತಲೇ ಹೋಗ್ಬಿಟ್ಟಿದ್ರು ಯಶು. ನಾನು 32 ಬೇಡ, ತಗೊಂಡ್ರೆ 43 ತಗೊಳ್ಳೋಣ, ಇಲ್ಲ 32 ಆದರೆ ಏನಕ್ಕೆ ಇರೋದೇ ಸಾಕು ಬಿಡು ಅಂದ್ಬಿಟ್ಟು ಬಂದ್ಬಿಟ್ಟಿದ್ದೆ <laughs> ಬೇಡ ಅಂತ. ಸೊ ಫೈನಲಿ ಅವರು ಸರಿ ಆಯಿತು 43ಗೆ ತಗೊಳ್ಳೋಣ ಅಂತ ಅಂದ್ಕೊಂಡ್ರು. ನಾನು ಅಂದ್ಕೊಂಡು ಮನೆಗೆ ಬಂದಮೇಲೆ ನೋಡ್ತೀನಿ, ಏನಕ್ಕೆ 43 ಇಂಚಿಗೆ ಇಷ್ಟು ದುಡ್ಡು ಕೊಡಬೇಕಾಗತ್ತೆ, ಅದ್ರ ಬದಲು ಚಿನ್ನ ತೊಗೊಬೋದು ಹಂಗೆ ಹಿಂಗೆ ಅಂತ ಏನೇನೋ ಹೆಂಗಸ್ರು ತಲೆನೋವು ಕೇಳಬೇಕಾ, ಏನೇನೋ ಯೋಚನೆ ಮಾಡ್ತೀವಿ.
ಹಾಯ್, ಏನಿದು? ಇಲ್ಲೆಲ್ಲ ನೀಟಾಗಿ ಫಿಲ್ ಮಾಡೇ ಇಲ್ಲ. ಇಲ್ಲ ನೋಡಿ ಹೆಂಗಿದೆ ವೈಟ್ ವೈಟಿಗೆ, ನೀಟಾಗಿ ಹಚ್ಬೇಕು. ವಾವ್, ಇದು ಸೂಪರ್. ನೆಕ್ಸ್ಟ್ ಯಾವುದು ತೋರ್ಸು. ಮನೆಯೆಲ್ಲ ಇದು ಪಾರ್ಕಲ್ಲಿ ಜಾರ್ತೀವಲ್ಲ, ನೀನು ಸ್ಕೂಲಲ್ಲಿ ಜಾರ್ತೀಯಲ್ಲ, ಈ ಥರ ಹತ್ಬಿಟ್ಟು ಮೆಟ್ಲು ಇದು, ಇಲ್ಲಿ ಹತ್ಬಿಟ್ಟು ಜಾರ್ತೀಯಲ್ಲ ಅದು ಇದು ಏನಂತಾರೆ ಅದಕ್ಕೆ? ಹಾಂ ಹಾಂ ಆಯಿತು. ಇಲ್ಲೇ ಇದೆಯಲ್ಲ ಸ್ಲೈಡ್ ಅಂತ, ನೀಟಾಗಿ ಹಚ್ಚು ಕಲರ್.
ಆಮೇಲೆ ನಾನೇ ಬೇಡ ಬಿಡಿ ಇರೋದೇ ಸಾಕು TV ಅಂತ ಅಂದು ಜೊತೆ ಕುತ್ಕೊಂಡು ಮಾತಾಡಿ ಇಡು ತಗೊಳ್ಳೋಣ ಅಂದ್ಕೊಂಡು ಫೈನಲಾಗಿ ಇದೊಂದು ಟಿವಿನ ತಗೊಂಡ್ವಿ. ಇದು ನೆಕ್ಸ್ಟ್ ಡೇ. ನಾನು ರಾತ್ರಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿದ್ದೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ, ಹಾಗಾಗಿ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡಿದ್ದಾಯಿತು ಬೆಳಿಗ್ಗೆ. ಇವಾಗ ಲಿರಿಷಾ ಇಲ್ಲಿ ಕಲರಿಂಗ್ ಮಾಡ್ತಾಯಿದ್ಲು, ಅದನ್ನ ಹಾಗೇ ವೀಡಿಯೋ ಆಗೋದಕ್ಕೆ ಅಂತ ಇಟ್ಟಿದ್ದೆ. ಇವತ್ತು ಸ್ವಲ್ಪ ಟಿವಿನೆಲ್ಲ ಫಿಟ್ ಮಾಡೋಕ್ಕೆ ಬರ್ತೀವಿ ಅಂತ ಹೇಳಿದರು. ನಾನು ಕೂಡ ಟಿವಿಗೆ ಸ್ವಲ್ಪ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಸ್ವಲ್ಪ ಡಿಮಾರ್ಟಿಂದ ಕೆಲವೊಂದು ವಸ್ತುಗಳನ್ನ ತಂದಿದ್ವಿ ಅಲ್ವಾ, ಅವೆಲ್ಲ ನಾನು ಜೋಡಿಸೇ ಇರಲಿಲ್ಲ. ಆಮೇಲೆ ಲಾಸ್ಟ್ ಟೈಮ್ ನಾನು ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಸ್ಟೋರೇಜ್ ಬಾಕ್ಸ್ಗಳನ್ನ ತರಿಸಿದ್ದೆ, ಅದನ್ನು ಕೂಡ ನಾನು ಆರ್ಗನೈಸ್ ಮಾಡೇ ಇರಲಿಲ್ಲ ಕಿಚನ್ಗೆ. ಹಾಗಾಗಿ ಅದನ್ನು ಕೂಡ ಎಲ್ಲ ತೊಳೆದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಮಧ್ಯಾಹ್ನದ ಊಟಕ್ಕೆ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತೇನೆಂದರೆ ಸ್ವಲ್ಪ ಉಪ್ಸಾರು ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಮೊನ್ನೆಯಿಂದ ಸ್ವಲ್ಪ ಪಲಾವ್ ಅದು ಇದು ಬ್ರೇಕ್ಫಾಸ್ಟ್ಗಳು ಜೊತೆಗೆ ತರಕಾರಿ ಸಾಂಬಾರು ಇದೇ ಆಗೋಯಿತು. ಅದಕ್ಕೆ ಸ್ವಲ್ಪ ಉಪ್ಸಾರೇ ಮಾಡಿಬಿಡೋಣ ಅಂತ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಲಿರೀಶಾ ನನಗೆ ಆ್ಯಪಲ್ ತಿನ್ನಬೇಕಂತ ಹೇಳಿದ್ಲು. ಇದು ಪಾಪುಗೆ ಸ್ವಲ್ಪ ಸರಿಗೆ ಮಿಕ್ಸ್ ಮಾಡಿದ್ದೆ, ಇನ್ನು ಸ್ವಲ್ಪ ಈ ಥರ ಅದನ್ನ ಕಟ್ ಮಾಡಿ ಅವಳಿಗೆ ಹಾಕ್ಕೊಡ್ತಾ ಇದ್ದೀನಿ.
ಏನು <laughs> ಏನು?
ಇನ್ನು ಇದು ಫ್ಲಿಪ್ಕಾರ್ಟಿಂದ ತರಿಸಿದಂಥ ಬಾಕ್ಸ್ಗಳು. ಇದನ್ನು ನಾನು ವಾಶ್ ಮಾಡೋದಕ್ಕೆ ಅಂತ ಇದೊಂದು ಸ್ಕ್ರಬ್ಬರ್ನ ತೊಗೊಂಬಂದಿದ್ದೆ. ಸ್ವಲ್ಪ ಗೀಜು ಗೀಜು ಆಗಿಬಿಡುತ್ತೆ, ಇದು ಪ್ಲಾಸ್ಟಿಕ್ ಮೆಟೀರಿಯಲ್ ಅಲ್ವಾ, ಸ್ವಲ್ಪ ಸ್ಕ್ರಬ್ಬರಲ್ಲಿ ಜಾಸ್ತಿ ಉಜ್ಜಿಬಿಟ್ರೆ ಗೆರೆಗಳು ಉಳ್ಕೊಂಬಿಡುತ್ತೆ ಅಂದ್ಬಿಟ್ಟು ಈ ಥರ ಸ್ಪಾಂಜಿ ಥರ ಇರುತ್ತಲ್ಲ, ಇದನ್ನು ತೊಗೊಂಡು ಬಂದಿದ್ದೆ. ಅದರಲ್ಲಿ ನೀಟಾಗಿ ಸ್ವಲ್ಪ ಕ್ಲೀನ್ ಆಗುತ್ತೆ, ಜೊತೆಗೆ ಗಾಜು ಅಥವಾ ಇದೆಲ್ಲ ಸ್ವಲ್ಪ ನೀಟಾಗಿ ಬಾಳಿಕೆ ಬರುತ್ತೆ ಅಂದ್ಬಿಟ್ಟು ಈ ಥರದ್ದು ಯೂಸ್ ಮಾಡ್ತಾಯಿದ್ದೆ ವಾಶ್ ಮಾಡೋದಕ್ಕೆ ಅಂತ. ಹಾಗೆ ಮಧ್ಯಾಹ್ನದ ಊಟಕ್ಕೆಲ್ಲ ಪ್ರಿಪೇರ್ ಮಾಡಿದ್ದೆ. ಪಾಪುಗೆ ಇವತ್ತು ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಬೇಯಿಸ್ಬಿಟ್ಟು ಅವನಿಗೆ ಉಪ್ಸಾರೆಲ್ಲ ಮಿಕ್ಸ್ ಮಾಡಿ ತಿನ್ಸೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿದ್ದೆ. ಪಾಪುಗಳಿಬ್ಬರು ಆಟ ಆಡ್ತಾಯಿದ್ರು, ಹಾಗಾಗಿ ಒಂದಷ್ಟು ಇದೆಲ್ಲ ತೊಳೆದು ವಾಶ್ ಮಾಡಿ ಇಟ್ಬಿಡೋಣ, ಅವ್ರಿಗೆ ಆಮೇಲೆ ಊಟ ತಿನ್ಸೋಕ್ಕೆ ಸರಿ ಹೋಗುತ್ತೆ ಅಂತ ಅದೆಲ್ಲ ಮಾಡಿ ಪ್ರಿಪೇರ್ ಆಯಿತು. ಇವತ್ತು TV ಅವರು ಬರ್ತೀನಿ ಅಂತ ಹೇಳಿದ್ರು ಅದನ್ನ ಫಿಟ್ ಮಾಡೋದಕ್ಕೆ ಅಂತ. ಅಷ್ಟರಲ್ಲಿ ತುಂಬ ಮಳೆ ಇತ್ತು ಇವತ್ತು. ನಾನೆಲ್ಲ ಇವತ್ತು ಬರೋದು ಗ್ಯಾರಂಟಿ ಇಲ್ಲ, ಅವರು ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಲೇಸಿಯಾಗೇ ಇತ್ತು ಡೇ, ನಾನು ಅಷ್ಟು ಏನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆಮೇಲೆ ನೋಡಿದ್ರೆ ಇಲ್ಲಿ ಲಿರೀಶಾ ಊಟ ಮಾಡ್ತಿದ್ದಾಳೆ, ನೀರೆಲ್ಲ ಚೆಲ್ಬಿಟ್ಲು. ನನಗೆ ಹಿಂಗೆ ಒಂದರ ಕೆಲಸ ಜೊತೆಗೆ ಇನ್ನೊಂದು ಕೆಲಸ ಕೊಡ್ತಾ ಇರ್ತಾಳೆ ಅವಳು. ಅವಳು ಚೆಲ್ಬಿಟ್ನಲ್ಲ ಅಂದ್ಬಿಟ್ಟು ಹಿಂಗೆ ಏನೇನೋ ಮಾಡ್ತಾಯಿದ್ಲು. ಇನ್ನೇನು ಮಾಡೋದು, ಅವಳು ಚೆಲ್ಲಿರ್ತಾಳೆ, ನಾನು ಕ್ಲೀನ್ ಮಾಡಲೇಬೇಕು. ಸೊ ಅವರಿಬ್ಬರು ಮಲ್ಕೊಂಡ್ರು, ಇಬ್ಬರೂ ಮಲಗಿಸ್ಬಿಟ್ಟು ಬಂದುಬಿಟ್ಟು ಇವಾಗ ಟೈಮ್ ಆಗಿದೆ ಒಂದು ಎಷ್ಟು, 5 ಗಂಟೆ. ಸೊ ಇವಾಗ ಇದೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ವಾತಾವರಣ ಅಂತೂ ಬೆಳಿಗ್ಗೆಯಿಂದ ಮೋಡನೇ ಇತ್ತು. ಒಂದು 2 ಡೇಸ್ ಎಲ್ಲ ಹಿಂಗೇ ಇತ್ತು, ಮೋಡ, ಸಣ್ಣ ಸಣ್ಣ ಮಳೆ ಹನಿಗಳು ಈ ಥರ. ಸ್ವಲ್ಪ ತಲೆನೋವು ಬಂದ್ಬಿಡುತ್ತೆ ನಂಗೆ ಹಿಂಗಿದ್ರೆ. ನಿಮಗೂ ಹಿಂಗೆ ಆಗುತ್ತಾ ಅಂತ ಕಮೆಂಟಲ್ಲಿ ಹೇಳಿ. ಸ್ವಲ್ಪ ಜಾಸ್ತಿ ಹಿಂಗೆ ಮೋಡ ಥರ ಇದ್ದರೆ ಏನೋ ಒಂಥರ ತಲೆ ಭಾರ ಆದಂಗೆ ಆಗ್ಬಿಡತ್ತೆ. ಅಷ್ಟರಲ್ಲಿ ಸ್ವಲ್ಪ ಈ ಬಾಕ್ಸೆಲ್ಲ ಸ್ವಲ್ಪ ಒರೆಸಿ ಕೂಡ ಇಟ್ಟಿದ್ದೆ. ಸ್ವಲ್ಪ ಗ್ರಾಸರೀಸ್ ಎಲ್ಲ ತುಂಬಿಡೋಣ, ತುಂಬಿಟ್ಟು ಎತ್ತಿಡೋಣ ಅಂದ್ಕೊಂಡು ಡಿಮಾರ್ಟಲ್ಲಿ ಏನೆಲ್ಲ ತಂದಿದ್ದೆ ಅದನ್ನೆಲ್ಲ ತೆಗಿತಾ ಇದ್ದೀನಿ ಇವಾಗ. ಸೊ ನಾನು ಲಾಸ್ಟ್ ಏನು ಅಂದ್ಕೊಂಡಿದ್ದೆ ಅಂದರೆ, ಈ ಥರ ಬಾಕ್ಸ್ಗಳನ್ನ ಇಡೋದೇ ಬೇಡ, ಕವರ್ಗಳೆಲ್ಲ ಹಾಗೆ ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿಡೋಣ, ಬೇಕಂದಾಗ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಏನಾದರೂ ತೊಳಿಬೇಕಂದಾಗ ಸ್ವಲ್ಪ ಹಿಂಸೆ ಆಗುತ್ತೆ, ಮಕ್ಕಳಿರೋದ್ರಿಂದ ಬೇಡ ಸದ್ಯಕ್ಕೆ. ಪಾತ್ರೆಗಳು ಇಡೋದಕ್ಕೆ ಸ್ವಲ್ಪ ಜಾಗ ಕಮ್ಮಿ ಆಗ್ತಿದೆ ಇವಾಗ. ಫ್ಯಾಮಿಲಿ ದೊಡ್ಡದಾಗ್ತಾ ಆಗ್ತಾ ಸ್ವಲ್ಪ ಚಿಕ್ಕ ಅಂತ ಅನ್ನಿಸ್ತಿದೆ ಅಡುಗೆ ಮನೆ ಅಥವಾ ಮನೆಯೆಲ್ಲ. ಹಾಗಾಗಿ ಕವರಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ ಸ್ವಲ್ಪ ಜಾಸ್ತಿ ಕೆಲಸನೇ ಹಿಡೀತಿದೆ. ಏನೋ ಒಂದು ವಸ್ತು ಬೇಕು ಅಂದರೆ ತೆಗೆದು ಎಲ್ಲ ತೆಗಿಯೋದು, ಎಲ್ಲ ತುಂಬೋದು ಇದೇ ಆಗ್ತಿದೆ. ಹಾಗಾಗಿ ಈ ಥರ ಮತ್ತೆ ಬಾಕ್ಸ್ಗಳಿಗೆ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಹಸ್ಬೆಂಡ್ ಬಂದರು.
ಈ ಸಲ ಟಿವಿ ಫಿಟ್ ಮಾಡೋದಕ್ಕೆ ಬರ್ತಾರೆ ಇವಾಗ ಅಂತ ಹೇಳಿದ್ರು. ಹಾಗಾಗಿ ಇದೆಲ್ಲ ಕ್ಲಿಯರ್ ಮಾಡು ಈ ಕಡೆ ಅಂದರು. ಹಾಗಾಗಿ ಇದು ಟೈಲರಿಂಗ್ ಮಿಷಿನೆಲ್ಲ ಆ ಕಡೆ ಎಳೆದ್ಬಿಟ್ಟು ಅದೆಲ್ಲ ಜಾಗ ಖಾಲಿ ಮಾಡ್ತಾಯಿದ್ದೆ. ಅವ್ರು ಬಂದರೆ ಇನ್ನು ಸ್ವಲ್ಪ ಅಲ್ಲೇ ಇತ್ತಲ್ವ, ಹಾಗಾಗಿ ಅವ್ರಿಗೆ ಸ್ವಲ್ಪ ಟಿವಿ ಎಲ್ಲ ಫಿಟ್ ಮಾಡೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಈ ಕಡೆ ಎಳಿತಾ ಇದ್ದೀನಿ. ಆಮೇಲೆ ಇದನ್ನು ಕತ್ರಿ ಬೇಕಿತ್ತು ಡಿಮಾರ್ಟಿಂದ, ಅದನ್ನು ಕೂಡ ತೊಗೊಂಡು ಬಂದೆ. ಈಗ ಫೈನಲಾಗಿ ಅವಲಕ್ಕಿ ಸುರಿಯೋಣ ಅಂತ ಹೋಗ್ಬಿಟ್ಟು ಚೆಲ್ಬಿಟ್ಟೆ. <laughs> ನಾನು ಹಿಂಗೇನೆ ಒಂದೊಂದು ಕೆಲಸ ಮಾಡೋಕ್ಕೆ ಹೋಗಿ ಎರಡೆರಡು ಕೆಲಸ ಮಾಡ್ತಾಯಿರ್ತೀನಿ. ಆ ಚೆಲ್ಬಿಟ್ಟು ಮತ್ತೆ ಅದೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಒಂದು 5-6 ಬಾಕ್ಸ್ಗೆ ಫಿಲ್ ಮಾಡಿಟ್ಟೆ. ಅಷ್ಟರಲ್ಲಿ ಹಸ್ಬೆಂಡ್ ಅವ್ರು ಬರ್ತಾರೆ ಅಂದ್ರಲ್ವ, ಸೊ ಆ ಕಡೆ ಹೋಗ್ಬಿಟ್ಟೆ. ಹಾಗಾಗಿ ಇನ್ನು ಸ್ವಲ್ಪ ಆಮೇಲೆ ಫಿಲ್ ಮಾಡೋಣ ಅಂದ್ಬಿಟ್ಟು ಹಾಗೆ ಎತ್ತಿಟ್ಬಿಟ್ಟೆ. ಇದೆಲ್ಲ ಫಿಲ್ ಮಾಡಿ ಈಗ ಮುಚ್ಚಿ ಕ್ಯಾಪೆಲ್ಲ ಹಾಕ್ತಾಯಿದ್ದೀನಿ. ಜೋಡಿಸಿದ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನು ನಾನು ಹೋದ ವರ್ಷದಿಂದ ನೋಡ್ತಾನೆ ಇದ್ದೆ, ಇದನ್ನ ಪರ್ಚೇಸ್ ಮಾಡಬೇಕಂತ. ಬಟ್ ಇದು ಪ್ಲಾಸ್ಟಿಕ್ ಅಂತ ನಾನು ಅವಾಯ್ಡ್ ಮಾಡಿದ್ದೆ. ನನಗೆ ಪ್ಲಾಸ್ಟಿಕ್ದಷ್ಟು ಯೂಸ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಗಾಜಿನ ತಗೋಬೇಕಂತ ಇಷ್ಟ, ಬಟ್ ನಮ್ಮ ಅಡುಗೆ ಮನೆಗೆ ಅದು ಸೆಟ್ ಆಗೋದಿಲ್ಲ. ಯಾಕಂದರೆ ತುಂಬ ಹೈಟಲ್ಲಿದೆ ಇದು ಶೆಲ್ಫು. ಅಟ್ಲೀಸ್ಟ್ ಕೆಳಗಡೆ ಇದ್ದಿದ್ದಿದ್ರೆ, ಈ ಲೆವೆಲಲ್ಲಿ ಇದ್ದಿದ್ದಿದ್ರೆ ಈಸಿಯಾಗಿ ತೆಗೆದು ಇಡ್ಬೋದಿತ್ತು. ಗಾಜಿಂದು ಬಾಟ್ಲಾದರೆ ಸ್ವಲ್ಪ ಮೇಲ್ಗಡೆ ಇದ್ದರೆ ಕೈ ಸ್ಲಿಪ್ ಆಗಿಬಿಟ್ರೆ ಅನ್ನೋ ಭಯ ಇರುತ್ತೆ. ಹಾಗಾಗಿ ಗಾಜಿನ ಸದ್ಯಕ್ಕೆ ಈ ಮನೆಗಂತೂ ಬೇಡ ಅಂತ ಅಂದ್ಕೊಂಡು ಸದ್ಯಕ್ಕೆ ಇದನ್ನೇ ಆರ್ಡರ್ ಮಾಡಿಕೊಂಡೆ. ಫೈನಲಾಗಿ ಒಂದಿಷ್ಟು ಬಾಕ್ಸ್ಗಳಿಗೆ ಫಿಲ್ ಮಾಡಿದೆ. ಅದರಲ್ಲಿ ಇದೊಂದು ಹುರ್ಗಡ್ಲೆ ಮತ್ತು ಈ ಕಡಲೆ ಬೀಜದ ಬಾಕ್ಸು ಔಸ್ ಇಡಬೇಕು. ಯಾಕಂದರೆ ಲಿರಿಷಾ ಅಂತೂ ಹೋಗಿ ಬಂದು ಕೇಳ್ತಾನೆ ಇರ್ತಾಳೆ. ನಾನು ಸ್ನ್ಯಾಕ್ಸ್ಗೆ ಹಾಕ್ಕೊಡ್ತೀನಿ, ಬಟ್ ಅದು ದಿನ ಕೇಳ್ತಾಳೆ, ಯಾವಾಗಲೂ ಬಂದು ಅದನ್ನೇ ಕೇಳ್ತಾಳೆ. ಜಾಸ್ತಿನೂ ತಿನ್ನಬಾರ್ದಲ್ವ, ಹಾಗಾಗಿ ಅದೆರಡನ್ನೂ ಹೈಡ್ ಮಾಡಿ ಇಡಬೇಕು. ಅಷ್ಟರಲ್ಲಿ ಇವರು ಟಿವಿ ಫಿಟ್ ಮಾಡೋರು ಬಂದರು. ಯಶು ಸ್ವಲ್ಪ ಹಳೆ ಟಿವಿ ತೆಗೆದು ಆ ಕಡೆ ಇಟ್ಟರು. ಏನೋ ಗೊತ್ತಿಲ್ಲ, ಹೊಸ ಟಿವಿ ನೋಡಿದ್ಮೇಲೆ ಹಳೆ ಟಿವಿ ಏನೋ ಒಂದು ಚಿಕ್ಕ ಮಗು ಥರ ಕಾಣಿಸ್ತಿದೆ, ಚೈಲ್ಡ್ ಥರ, ಅಷ್ಟು ಚಿಕ್ಕ ಥರ ಅನಿಸ್ತು, ಫೀಲ್ ಆಯಿತು. ಇದು ಸ್ವಲ್ಪ ದೊಡ್ಡದಾಗಿತ್ತಲ್ವಾ. ಇನ್ನು ನನ್ನ ಫೇಸಲ್ಲಂತೂ ತುಂಬ ಸ್ಮೈಲ್ ಇತ್ತು, ಏನೋ ಒಂಥರ ಖುಷಿ. ಜೊತೆಗೆ ನಾನು ನಗ್ತಿದ್ದೀನಿ ಅಂತ ನನ್ನ ಮಗ ಕೂಡ ಜೋರಾಗಿ ನಗ್ತಾ ಇದ್ದ. ಅಷ್ಟರಲ್ಲಿ ಅವ್ರಿಗೆ ಸ್ವಲ್ಪ ಟೀ ಮಾಡ್ತಾಯಿದ್ದೆ. ಇನ್ನು ಅವರು ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಹೇಳ್ಕೊಡ್ತಾಯಿದ್ರು, ಪ್ಲೇ ಮಾಡಿಬಿಟ್ಟು ಇದೆಲ್ಲ ಯಾವ ಥರ ಅಂತ ಹೇಳ್ತಾಯಿದ್ರು. ನಮ್ದು ಈಗಿದ್ದಿದ್ದ ಟಿವಿ ಕೂಡ ಆ್ಯಂಡ್ರಾಯ್ಡ್ ಟಿವಿನೇ, ಬಟ್ ಇದಕ್ಕೂ ಅದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇತ್ತಲ್ವ, ಅದೆಲ್ಲ ಹೇಳ್ಕೊಡ್ತಾಯಿದ್ರು. ಅದೆಲ್ಲ ಚೆಕ್ ಮಾಡಿದ್ವಿ. ಜೊತೆಗೆ ಈಗ ನನ್ನ ಚಾನಲಲ್ಲಿ ನನ್ನ ಮಗನ ವೀಡಿಯೋನ ಪ್ಲೇ ಮಾಡ್ತಾಯಿದ್ದೆ. ಏನೋ ಒಂಥರ ಖುಷಿ ಅಲ್ವಾ ನಮ್ಮ ವೀಡಿಯೋಸ್ಗಳನ್ನ ಪ್ಲೇ ಮಾಡೋದಕ್ಕೆ. ಸೊ ಹಾಗಾಗಿ ಈಗ ನನ್ನ ಮಗನ ವೀಡಿಯೋನ ಹಾಕ್ತಾಯಿದ್ದೀನಿ.
ಅಮ್ಮ ನನ್ನೆದೆ ಗೂಡಿನ ಗುಬ್ಬಿ ನೀನು, ಪುಟ್ಟ ಪುಟ್ಟ ಕಂಗಳು ತಾರೆಯಂತೆ ನಿನ್ನುಗಳು ಸೃಷ್ಟಿ ಸೊಬಗ ನೋಡು.
ಹ್ಞೂ, ಬರ್ತದೆ ಗೇಮು. ಗೇಮ್ ಈಗ ಆಡಬಾರ್ದು ಜಾಸ್ತಿ.
ಇನ್ನು ಎಲ್ಲರೂ ಹ್ಯಾಪಿಯಾಗಿದ್ವಿ, ಏನೋ ಒಂಥರ ಫುಲ್ ಖುಷಿ. <laughs> ಪಾಪುನೂ ನೋಡ್ತಾ ಇದ್ದ ಅದನ್ನೇ, ಅಮ್ಮ ಟಿವಿಲಿ ಬಂದ್ಬಿಟ್ಟಿದ್ದಾಳೆ, ಪಾಪ ಟಿವಿಲಿ ಬಂದಿದ್ದಾರೆ ಅಂತ. ಅಷ್ಟರಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬಂದ್ಬಿಟ್ಟು ಟಿವಿಗೆ ಪೂಜೆ ಮಾಡೇ ಬಿಡೋಣ ಅಂತ ಅಂದ್ಕೊಂಡು <laughs> ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಯಶು ಸ್ವಲ್ಪ ಈ ಬಾಕ್ಸಸ್ ಎಲ್ಲ ಎತ್ತಿಡ್ತಾಯಿದ್ರು. ನಾನು ಟಿವಿಗೆ ಸ್ವಲ್ಪ ಗಂಧ ಹೂ ಎಲ್ಲ ಹಾಕಿ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಈ ದೀಪಗಳಿತ್ತು, ಇನ್ನೊಂದು 2 ದೀಪ ಎಕ್ಸ್ಟ್ರಾ ಇತ್ತು, ಅದನ್ನು ನಾನು ಹಚ್ಬಿಟ್ಟು ಇಲ್ಲಿ ಟಿವಿ ಹತ್ರನೇ ಇಡೋಣ, ಇದೆರಡು ಹೊರಗಡೆ ಇಡೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೆ.
ನಮ್ಮಲ್ಲಿ ಹೀಗೆ ಅಲ್ವಾ, ಏನೇ ಹೊಸ ವಸ್ತು ತೊಗೊಂಡ್ರು ಅದಕ್ಕೆ ಪೂಜೆ ಮಾಡ್ತೀವಿ. ಸೊ ನಮ್ಮ ನಂಬಿಕೆ ಅದು. ಟಿವಿಗೆ ಇವತ್ತೇ ಪೂಜೆ ಮಾಡಿಬಿಡೋಣ ದೀಪಾವಳಿ ಹಬ್ಬದಲ್ಲೇ ಅಂತ ಅಂದ್ಕೊಂಡು ಅದಕ್ಕೆ ಹೋಗಿ ಸ್ವಲ್ಪ ಬೆಚ್ಚಗೆ ಬರ್ತಾಯಿತ್ತು ನೀರು, ಇನ್ನೇನು ಮಾಡೋದು, ಹಾಗೆ ಹೆಡ್ ಬಾತ್ ಮಾಡಿಬಿಟ್ಟು ಬಂದು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ದೀಪಾವಳಿಗೆ ಫೋಟೋ ತೊಗೊಬೇಕಲ್ವ, ಮಗನ ಜೊತೆ ಫಸ್ಟು ದೀಪಾವಳಿ, ಹಾಗಾಗಿ ಫೋಟೋ ತೊಗೊಬೇಕು, ದೀಪ ಎಲ್ಲ ಇಟ್ಕೊಂಡು ರೀಲ್ಸ್ ಮಾಡಬೇಕು ಒಂದು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅದಕ್ಕೂ ಕೂಡ ರೆಡಿ ಆಗ್ತಾಯಿದ್ದೀವಿ. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈ ದೀಪ ಎಲ್ಲ ಉರಿದ ಮೇಲೆ ಮತ್ತೆ ಅದನ್ನ ನೆಲದ ಮೇಲೆ ಇಟ್ಟು ಹೂವೆಲ್ಲ ಹಾಕಿ ರೆಡಿ ಮಾಡ್ತೀನಿ. ಆಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಪೂಜೆ ಎಲ್ಲ ಆದಮೇಲೆ ಯಶು ಸ್ವಲ್ಪ ಹೊರಗಡೆ ಹೋದರು. ಅವರು ಹೋಗಿ ಬರೋಷ್ಟರಲ್ಲಿ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನೆಲದಲ್ಲಿ ಈ ಥರ ರೆಡಿ ಮಾಡಿದ್ದೆ. ಹೂವು ಜಾಸ್ತಿನೇ ಇರಲಿಲ್ಲ, ಗುಲಾಬಿ ಹೂವು ಒಂದೇ ಒಂದೇ ಇದ್ದಿದ್ದು, ಅದನ್ನೇ ಹಾಕಿಬಿಟ್ಟು ಸ್ವಲ್ಪ ರೆಡಿ ಮಾಡಿದ್ದೀನಿ. ಇಲ್ಲಿ ನನ್ನ ಪ್ರೆಗ್ನೆನ್ಸಿದೊಂದು ವೀಡಿಯೋ ಹಾಕ್ಕೊಂಡು ಪ್ಲೇ ಮಾಡ್ಕೊಂಡು ನೋಡ್ತಾ ಇದ್ವಿ. ಇದು ಹೊರಗಡೆ ನಿನ್ನೆ ಎರಡು ದೀಪ ಇಟ್ಟಿದ್ದೆ, ಅದೆರಡು ದೀಪ ಜೊತೆಗೆ ಇವಾಗ ಟಿವಿ ಹತ್ರ ಇಟ್ಟಿದ್ದು ಒಂದೆರಡು ದೀಪ ಇತ್ತಲ್ಲ ಅದು. ಆಮೇಲೆ ಇದು ವೈಟು ದೀಪ ಇದೆಯಲ್ಲ, ಅದನ್ನು ಲಿರಿಷಂಗೆ ಸ್ಕೂಲಿಂದ ಕೊಟ್ಟಿದ್ದರು ದೀಪಾವಳಿ ಹಬ್ಬಕ್ಕೆ ಗಿಫ್ಟ್ ಅಂದ್ಬಿಟ್ಟು, ಅದನ್ನು ಸೆಂಟರ್ಗೆ ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಹೂವು ಜಾಸ್ತಿ ಇರಲಿಲ್ಲ ಅಲ್ವಾ, ಇದರಲ್ಲೇ ಸಿಂಪಲ್ಲಾಗಿ ಡೆಕೋರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾವು ಕೂಡ ರೆಡಿಯಾಗಿ ಬಂದ್ವಿ. ಅಷ್ಟರಲ್ಲಿ ದೀಪಗಳೆಲ್ಲ ಉರಿಸ್ತಾ ಇದ್ವಿ. ಲಿರಿಷಂಗೆ ಒಂದೆರಡು ರೀಲ್ಸ್ ಎಲ್ಲ ಮಾಡಿದೆ. ನಾವು ಸ್ವಲ್ಪ ಯಶು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಪಾಪುಗೆ ಕೂಡ ಫೋಟೋಸ್ ಎಲ್ಲ ತೆಗೆದು ಈ ಥರ ಸಿಂಪಲ್ಲಾಗಿ ಈ ವರ್ಷ ದೀಪಾವಳಿ ಹಬ್ಬನ ಆಚರಿಸಿದ್ವಿ. ನನಗೆ ಆಮೇಲೆ ಅನ್ನಿಸ್ತು, ಛೇ ವಾಟರ್ ಕ್ಯಾಂಡಲ್ ಮೊದಲೇ ಆರ್ಡ್ರ್ ಮಾಡಬೇಕಿತ್ತು, ಅಥವಾ ಇದು ಕ್ಯಾಂಡಲ್ ಬರುತ್ತೆ ನೋಡಿ, ಸೊ ಅದನ್ನಾದರೂ ಆರ್ಡ್ರ್ ಮಾಡಬೇಕಾಗಿತ್ತು, ತರಿಸ್ಬೇಕಿತ್ತು ಯಶು ಕೈಲಿ ಶಾಪಿಂದನೇ ಅಂತ ಅಂದ್ಕೊಂಡ್ವಿ. ಏನೋ ಮಿಸ್ ಆಯಿತು. ಈ ಸಲ ಸಿಂಪಲ್ಲಾಗಿ ಆಚರಣೆ ಮಾಡಿದ್ದಾಯಿತು. ಜೊತೆಗೆ ಈ ಸಲ ಪಟಾಕಿನೇ ತಂದಿಲ್ಲ ಯಶು, ಮರ್ತ್ಕೊಂಡು ಅವ್ರು ತಂದೇ ಇರಲಿಲ್ಲ. ಪಟಾಕಿ ಒಂದು ಮಿಸ್ ಆಯಿತು. ಅಟ್ಲೀಸ್ಟ್ ಸುಸುರು ಬತ್ತಿನಾದರೂ ಹೊಡಿತಿದ್ವಿ, ಅದನ್ನು ಹೊಡೆದಿಲ್ಲ ಈ ಸಲ, ಇನ್ನೂ ಹೊಡೆದಿಲ್ಲ. ಹಬ್ಬ ಆಗಿ ಇನ್ನೇನು ಒಂದು ವಾರ ಆಗ್ತಾಯಿದೆ, ಇನ್ನೂ ಹೊಡಿಲಿಲ್ಲ. ನೋಡೋಣ, ತರಿಸ್ಬಿಟ್ಟು ಮಕ್ಳಿಗೆ ಅದೆರಡೂ ಆಸೆ ಅವ್ರಿಗೂ ಈಡೇರಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದೊಂದು ಟೊಮೆಟೊ ಈರುಳ್ಳಿ ಹಾಕಿ ಸಾಂಬಾರು ಮಾಡಿದ್ದೆ. ಜೊತೆಗೆ ನಂಚ್ಕೊಳ್ಳೋದಕ್ಕೆ ಅಂತ ಇದೊಂದು ಬೋಂಡ ಮಾಡಿದ್ದೆ. ನಾವು ಬೋಂಡ ಎಲ್ಲ ಮಾಡಿ ಊಟ ಮಾಡಿದ್ದೆ ರಾತ್ರಿ 11:30 ಆಗೋಗಿತ್ತು. ಸೊ ಇದೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅಂದರೆ ಬೋಂಡನ ಹಾಕ್ತಾಯಿದ್ದೆ. ಯಶು ಅಷ್ಟರಲ್ಲಿ ಪಾಪುನ ಒಂದು ಫುಲ್ ನಿದ್ದೆಗೆ ಹೋಗ್ಬಿಟ್ಟಿದ್ದ, ಅವನು ಕರ್ಕೊಂಡೋಗಿ ಮಲಗಿಸ್ಬಿಟ್ಟು ಬಂದರು. ಸೊ ಆಮೇಲೆ ನಾವು ಹಾಕ್ಕೊಂಡು ಊಟ ಎಲ್ಲ ಮಾಡಿದ್ದಾಯಿತು. ಇದಾಗಿತ್ತು ನಮ್ಮ ದೀಪಾವಳಿ ಹಬ್ಬದ ವ್ಲಾಗು. ಸೊ ಸಿಹಿ ಮಾಡಬೇಕಂತ ಅಂದ್ಕೊಂಡೆ, ಇಷ್ಟು ಬ್ಯುಸಿನಲ್ಲಿ ಏನೂ ಸ್ವೀಟ್ ಮಾಡೋದಕ್ಕಾಗಲೇ ಇಲ್ಲ ನನಗೆ. ಜಾಮೂನ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ನೋಡೋಣ ಯಾವಾಗಾಗುತ್ತೆ ಜಾಮೂನ್ ಮಾಡೋದಕ್ಕೆ ಅಂತ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.